ಹಿಂದೂರು ಓದು ಹೋಗ್ಲಿ ಹೇಳಬೇಕಾಗ್ಲಿ ಚಾಮಿ ಆಗಬಾರದು ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ ಈ ಮಾನಸಿಕತೆಯಿಂದ ಹೊರಗೆ ಬನ್ನಿ ನಮಗಾಗಿ ಜಿಲ್ಲೆಗೆ ಕೇಸರಿ ಸಲುವಾಗಿ ನಾಲ್ಕು ವರ್ಷ ಆರು ವರ್ಷದ ಮಕ್ಕಳು ಗಣಪತಿ ಮೆರವಣಿಗೆ ಹೋಗ್ತಾ ಇದ್ರೆ ಅವರು ಮುಖ್ಯ ಕೆಲಸ ಮಾಡ್ತಾರೆ ಗಣಪತಿಗೆ ಆ ಮಕ್ಕಳಿಗೆ ನಾವು ಸಂಕಲ್ಪ ಮಾಡಬೇಕು ಜಾತೀಯತೆಗೆ ನಮ್ಮ ಮನ ಮತ್ತು ಮನೆಯಲ್ಲಿ ಜಾಗ ಕೊಡಲ್ಲ ಅನ್ನೋ ಸಂಕಲ್ಪ ಮಾಡಬೇಕು ನಮ್ಮಲ್ಲಿ ಅಸ್ಪೃಶ್ಯತೆ ಮತ್ತು ಜಾತೀಯತೆಗೆ ಜಾಗ ಇಲ್ಲ ನಾವೆಲ್ಲ ಒಂದು No! ಅಂದ್ರೆ ಮೊನ್ನೆ ಒಬ್ಬ ತಾಯಿ ಒಬ್ಬ ಹೆಣ್ಣು ಅವರು ಅವರು ಮಾಧ್ಯಮದ ಮುಂದೆ ಟಿವಿ ಮುಂದೆ ಕೂತ್ಕೊಂಡು ಅಷ್ಟೇ I'm <inaudible> ಆಗಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಲ್ಲ ಅಂತ ಹೇಳಕ್ಕೆ ನಾವಿಡಲ್ಲ ಸೇನೆ ಇಷ್ಟೊಂದು ಜನ ಇವತ್ತು ನಾವು ನೋಡ್ತಾ ಇದ್ದೀವಿ ಧರ್ಮಸ್ಥಾನದಲ್ಲಿ ಗೋಡೆ ಹುಟ್ಟಿದ್ದೀವಿ ಏನು ಸಿದ್ವಿ

ಸಾವಿರದ ಐನೂರು ಜನಕ್ಕೆ ನಾಚೇ ನಾನು ಇದ್ದೇನೆ ಇವತ್ತು ನಾವೆಲ್ಲ ಜಾತಿ ಬಂದು ಸಿದ್ದರಾಮಯ್ಯವರು ಡಿಕೆ ಜಾತಿ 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 ಅಂತ ಆಮೇಲೆ ಅಂತಾರೆ ಅವಕಾಶನೇ ಇಲ್ಲ ನಾವು ಜಾತಿ ಜಾತಿ ಅಂತ ರೀತಿ ಹೆಚ್ಚಲು ಅಲ್ಲಿ ಮುಸಲ್ಮಾನ ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಅವ್ರು ಯಾರು ಹೇಳಿದ ಗುಂಪರ್ಗಾದಲ್ಲಿ ಬೀದರ್ ಅಲ್ಲಿ ಮುಸ್ಲಿಮಾನ್ ರೋಡ್ ಈ ಕಾಂಗ್ರೆಸ್ ಪಾರ್ಟಿ ಹೇಳ್ತಿರೋದು ಕಡೆ ಇಲ್ಲ ಅವ್ರಿಗೆ ಎಚ್ಚರಿಕೆಯನ್ನು ಇವರಿಗೆ ಅಂತ ಹುಡುಟ ಅರ್ಧ ಓಟದು ಹಾಕ್ಬಾರ್ದು ನಿಮಗೆ ಅರ್ಧ ಊಟ ಹಾಕ್ಬಾರ್ದು ಇಲ್ಲ ಅಂತ ಹೇಳಿದ್ರೆ ಇನ್ನ ಹುಳಿದಿನದ ಅರ್ಥ ಮಾಡಿ ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ ಯಾಕೆ ಗೊತ್ತಾ ಯಾಕೆ ಅಂತ ಹೇಳ್ತಿದ್ದೇ ಇನ್ನ ಇವತ್ತು ಹುಡುಗಿನ ಎಂಟೆ இன்னேல்வோ <laughs> நம்ம <laughs>

ಒಂದು ಇದೆ ಅಂತ ಅವರು ಹೋಗಿದ್ದಾರೆ ನಾವೆಲ್ಲ ಒಟ್ಟಿಗೆ ಜೆ ಅವರು ಎಲ್ಲ ಮುಖಂಡರು ಬಂದಿದ್ದಾರೆ ನಾವೆಲ್ಲ ಒಟ್ಟಾಗಿರ್ತೀವಿ ನಾನು ಜೈನ್ ಅಂತ ಇರ್ತೀವಿ ನಾವು ಮುಂದೆ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಈ ದುರಳ ಸರ್ಕಾರ ಮುಸ್ಲಿಮರ ಪರವಾಗಿ ಮುಲ್ಲಾಗರ ಪರವಾಗಿ ಇರುವಂತಹ ಸರ್ಕಾರವನ್ನ ಕಿತ್ತವರು ಕರ್ನಾಟಕದಲ್ಲಿ ಅಂಬೇಡ್ಕರ್ ಸಂವಿಧಾನವನ್ನ ಎತ್ತಿಡಿಯುವಂತ ಕೆಲಸವನ್ನ ನಾವೆಲ್ಲ ಎಚ್ಚರಿಕೆ ತಪ್ಪು ಇವತ್ತು ಹಿಂದೂಗಳು ಹೆಣ್ಣು ಬೀದಿ ಬೀದಿಗಿಳಿದ ನನ್ಗೆ ಆಶ್ಚರ್ಯ ಆಗುತ್ತೆ ಅಧಿಕಾರಿಗಳು ಬಂದಿದ್ರು ಬೆಳಗ್ಗೆ ಒಂದು ಸಭೆ ಮಾಡಿದೆ ನಾನು ಎಸ್ ಸಿ ಹತ್ರ ಎಲ್ಲರೂ ಬಂದಿದ್ರು ಮೊದಲ ಬಾರಿ ಹೆಣ್ಣು ಮಕ್ಕಳು ಬೀದಿ ಹಿಡಿದು ಪ್ರತಿಭಟನೆಗೆ ಬಂದಿದ್ರು ಇದೇನ್ ತೋರಿಸ್ತದೆ ಅಂದ್ರೆ ಈ ದುರಾಡಳಿತ ಮುಂದೆ ಸಿದ್ದರಾಮಯ್ಯ ಅವರ ಇದ್ರೆ ಭರತ್ ಮಕ್ಕಳು ಹೇಳ್ತೀನಿ ಗಣಪತಿ ಹಬ್ಬ ಬ್ಯಾನ್ ಹಾಕಿದ್ದಾರೆ ಬ್ಯಾನ್ ಈಗ ಡಿಜೆ ಬ್ಯಾನ್ ಈ ಏನು ಡಿಜೆ ಬ್ಯಾನ್ ಈಗ ಚಿತ್ರದುರ್ಗದಲ್ಲಿ ಡಿಜೆ ಬ್ಯಾನ್ ಆಗಿದೆ ಡಿಜೆ ಬ್ಯಾನ್ ಮಾಡಿದ್ದಾರೆ ಮಸೀದಿ ಮುಂದೆ ಮೆರವಣಿಗೆ ಹೋಗೋದನ್ನ ಮುಂದೆ ಗಣೇಶನ ಬರುತ್ತೆ ಈ ಎಚ್ಚರಿಕೆಯನ್ನು ನಾವು ತೆಗೆದುಕೊಳ್ಬೇಕು ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಬಾರದು ನಾವು ವಿಧಾನಸಭೆ ಒಳಗಡೆನೂ ಕೂಡ ಬರಬೋತ್ಸವದ ವಿಚಾರವಾಗಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಚಿಡಿಗೆಗಳನ್ನು ಕೊಟ್ಟಿದ್ದೇವೆ ಇವತ್ತು ಮದ್ದೂರಲ್ಲಿ ನೀವು ಕೂಡ ಅದೇ ರೀತಿಯ ಹೋರಾಟ ಮಾಡಿದ್ದೀರಾ ಮದ್ದೂರು ಜನತೆಗೆ ನಾನು ಅವರೆಲ್ಲರ ಪಾಲಕ ಮನೆಗಳಿಗೆ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲ ¡Vení! ¡Usted con